ಧಮ್ಮಂ ಶರಣಂ ಗಚ್ಛಾಮಿ. ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ. ದ್ವಿತೀಯಂಪಿ ಭೀಮಂ ಶರಣಂ ಗಚ್ಛಾಮಿ. ಎಲ್ಲ ಭೀಮ ಬಂಧುಗಳು ನಾ ಹೇಳಿದ ಹಾಗೆ ನಾವು ಹೇಳ್ಬೇಕಂತ ವಿನಂತಿ. ಬುದ್ಧಂ ನಮಾಮಿ, ಧಮ್ಮಂ ನಮಾಮಿ, ಸಂಘಂ ನಮಾಮಿ.
ಜೈ ಭೀಮ್. ಭೀಮ್ ಆರ್ಮಿ ಏಕತಾ ಮಿಷನ್ ತಾಲೂಕು ಘಟಕ ಮುಧೋಳ್ ವತಿಯಿಂದ ಆಯೋಜಿಸಿದಂಥ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಸಂಭ್ರಮ ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಯುವ ನಾಯಕರಾದಂಥ ಸಂಜು ತಳೆವಾಡ್ ಅವರೇ, ಹಿರಿಯರಾದಂಥ ಪರಮಾನಂದ್ ಕುಟ್ರಟ್ಟಿ ಅವರೇ, ಗೋವಿಂದಣ್ಣ ಕೌಲ್ಗಿ ಅವರೇ, ಇಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರೇ, ಬಹುಶಃ ಇವತ್ತು ಎಲ್ಲರೂ ಈ ಒಂದು ವಿಜಯೋತ್ಸವವನ್ನು ಆಚರಿಸಲು ಅತ್ಯಂತ ಕಾತುರದಿಂದ ತಾವೆಲ್ಲರೂ ಕಾಯ್ತಾ ಇದ್ದೀರಿ. ಹಾಗಾಗಿ ನಾನು ಹೆಚ್ಚು ಸಮಯ ತಗೊಳ್ಳಾರ್ದೆ, ಈ ಭಾರತ ದೇಶ ಸ್ವತಂತ್ರವಾಗಿ ಸುಮಾರು 77 ವರ್ಷಗಳಾಗಿವೆ. ಈ ದೇಶದ ಅತ್ಯಂತ ಕಳಂಕವನ್ನು ನಾವು ಎಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿ ವರ್ಷವೂ ಜನವರಿ 1ನೇ ತಾರೀಕಿನಂದು ಏನು ಭೀಮಾ ಕೊರೆಗಾಂವ್ ಸ್ತಂಭ ಇದೆ, ಅಲ್ಲಿ ಹೋಗಿ ಎಲ್ಲ ಸೈನಿಕರಿಗೆ ಗೌರವ ನಮನವನ್ನು ಸಹ ಅವರು ಸಲ್ಲಿಸ್ತಾ ಇದ್ರು. ಹಾಗಾಗಿ ಇವತ್ತು ನಾವೆಲ್ಲರೂ ಆ ಒಂದು ವಿಜಯೋತ್ಸವದ ಸಂಭ್ರಮದಲ್ಲಿದ್ದೀವಿ. ಇದರ ಜೊತೆಗೆ ಇನ್ನೂ ಹಲವಾರು ವಿಷಯಗಳನ್ನು ಮಾತಾಡೋದಿದೆ. ಇವತ್ತು ತಾವೆಲ್ಲರೂ ನೋಡ್ತಾ ಇರ್ಬೋದು, RSSನವರು, BJPಯವರು ಸಂವಿಧಾನವನ್ನು ಸುಟ್ಟಾಕ್ತೀವಿ, ಸಂವಿಧಾನದ ಬದಲಿ ನಾವು ಮನುಸ್ಮೃತಿಯನ್ನು ವಾಪಸ್ ತೊಗೊಂಡ್ಬರ್ತೀವಿ ಅಂತ ಹೇಳಿ ಓಪನ್ ಆಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಮೊನ್ನೆ ಅಮಿತ್ ಶಾ ಕೇಂದ್ರದ ಸಚಿವರು ಸದನದಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದೊಂದು ಫ್ಯಾಷನ್ ಆಗಿಬಿಟ್ಟಿದೆ, ನೀವು ದೇವ್ರ ಹೆಸರು ಜಪಿಸಿದ್ರೆ ನಿಮಗೆ ಸ್ವರ್ಗ ಸಿಗ್ತೈತೆ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟರು ಅವರು. ಅವ್ರಿಗೆ ನಾನು ಹೇಳಕ್ ಬಯಸ್ತೀನಿ, ನಿಮಗ್ 108 ದೇವ್ರು ಇರ್ಬೋದು, ಆದ್ರೆ ನಮಗ್ ದೇವ್ರು ಇರೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿ ನಾನು ಹೇಳಕ್ ಬಯಸ್ತೇನೆ.
ಇವತ್ತು ಅವರ ಸಂವಿಧಾನದಿಂದ ಅನೇಕ ಹಕ್ಕುಗಳನ್ನು ನಮ್ಮ ಜನಾಂಗಕ್ಕೆ ನೀಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ರಾಜಕೀಯ ಕ್ಷೇತ್ರವಾಗಿರ್ಬೋದು, ಉದ್ಯೋಗ ಕ್ಷೇತ್ರ ಆಗಿರ್ಬೋದು, ಶೈಕ್ಷಣಿಕ ಕ್ಷೇತ್ರವಾಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ನಮಗೊಂದು ಅವಕಾಶ ಕೊಟ್ಟಿರ್ತಕ್ಕಂಥ ಸಂವಿಧಾನ. ಇವತ್ತು ನಾವು ಯಾವುದೇ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡತಕ್ಕಂಥ ಒಂದು ಕೆಲಸದಲ್ಲಿ ನಾವೆಲ್ಲರೂ ತೊಡಗೋಣ ಅಂತ ಹೇಳ್ತಾ, ಅದರ ಜೊತೆಗೆ ಇವತ್ತು ಕೇವಲ ಈ ಒಂದು ವಿಜಯೋತ್ಸವ ಇಲ್ಲಿಗೆ ಮುಕ್ತಾಯವಾಗದೆ ಇನ್ನೂ ಹಲವಾರು ಕಾರ್ಯಕ್ರಮಗಳು ಯುವಕರ ಪರವಾಗಿ, ಬಡವರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ತಾವೆಲ್ಲರೂ ಈ ಭೀಮ್ ಆರ್ಮಿದವರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರೆ ನಾನು ಒಬ್ಬ ಯುವಕನಾಗಿ ನಿಮ್ಮ ಜೊತೆ ನಿಂತು ಕಾರ್ಯಕ್ರಮಗಳನ್ನು ಮಾಡ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
207ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ ಎಲ್ಲ ಸರ್ವ ಜನಾಂಗಕ್ಕೆ ನಾನು ಈ ಮೂಲಕ ಸ್ವಾಗತ ಬಯಸುತ್ತಾ, ನನಗೆ ಸ್ವಲ್ಪ ಕೆಮ್ಮಿನ ಪ್ರಾಬ್ಲಮ್ ಇದೆ, ದಯಮಾಡಿ ಯಾರು ತಪ್ಪು ತಿಳ್ಕೊಬಾರ್ದು. ಎಲ್ರಿಗೂ ನಾನು ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ವೇದಿಕೆ ಮೇಲೆ ಆಸೀನರಾದ ಶ್ರೀ ವಿನಯ್ ತಿಮ್ಮಾಪುರವರೇ ಹಾಗೂ ಯುವ ನಾಯಕರಾದ ಶ್ರೀ ಸಂಜಯ್ ತಳೆವಾಡ ಅವರೇ, ಅವರಿವರನ್ನದೇ ಎಲ್ಲರಿಗೂ ಟೈಮ್ ಅಭಾವ ಇದೆ, ಎಲ್ಲರಿಗೂ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಇವತ್ತಿನ ವಿಜಯೋತ್ಸವವನ್ನು ನಾವು ಪ್ರತಿದಿನ ಆಚರಿಸಿದ್ರು ಕೂಡ ಅಡ್ಡಿ ಇಲ್ಲ. ಯಾಕಂದ್ರೆ ಹಿಂದೆ ಏನ ಭೀಮಾ ಕೋರೆಗಾಂವದಲ್ಲಿ ನಡೆದಂಥ ಮಹಾಯುದ್ಧದಲ್ಲಿ ನಮ್ಮವ್ರು ಏನು ಜಯಶಾಲಿಗಳಾಗಿ ನಮಗೆಲ್ಲ ಈ ಕ್ರಾಂತಿಕಾರಿಕ ಕಿಚ್ಚನ್ನು ಹಚ್ಚಿ ಏನು ತಾವು ಈ ವೀರಮರಣ ಹೊಂದಿದಾರಲ್ಲ, ಅವತ್ತಿನಿಂದ ಇವತ್ತಿನವರೆಗೂ ನಾವು ನೋಡ್ತಾ ಬಂದಿದ್ದೀವಿ. ನಮ್ಮ ಎಲ್ಲ ಜನಾಂಗದವರು ನಮ್ಮ ಸರ್ವ ಜನಾಂಗಕ್ಕೆ ಏಳಿಗೆಗಾಗಿ ಅವರೇನು ಆ ಯುದ್ಧವನ್ನು
Sorry ass DJ.
You can get some.
Sorry ass DJ.
You can get some.
Sorry ass DJ.